ಸ್ನೇಹಿತರೆಲ್ರಿಗೂ ನಮಸ್ಕಾರ, ರಾಘವ್ ಮಾತಾಡ್ತಾ ಇದ್ದೀನಿ. ಸೊ ತುಂಬ ಜನರ ಕ್ವಶನ್ ಏನಿರುತ್ತೆ ಅಂದರೆ, OVER TRADING ಯಾವ ಥರ ಕಡಿಮೆ ಮಾಡೋದು, ಇನ್ನೊಂದು ಬೆಸ್ಟ್ ಟೈಮ್ ಫ್ರೇಮ್ ಯಾವುದು ಟ್ರೇಡ್ ಮಾಡೋಕ್ಕೆ ಅಂತ, ಓಕೆನಾ? ಸೊ OVER TRADING ಯಾವ ಥರ ಕಡಿಮೆ ಮಾಡಬೇಕು, ನೀವು ಎಷ್ಟು ಕಡಿಮೆ ಟೈಮ್ ಫ್ರೇಮಿಗೆ ಬರ್ತೀರಾ ಅಷ್ಟು ಓವರ್ ಟ್ರೇಡಿಂಗ್ನ ಜಾಸ್ತಿ ಮಾಡ್ತೀರಾ ಅಂತ ನನ್ನ ಅನಿಸಿಕೆ, ಓಕೆನಾ? ನನ್ನ ಅಭಿಪ್ರಾಯ ಹೇಳ್ತಾ ಇದ್ದೀನಿ. ಸೊ ಎಷ್ಟು ಕಡಿಮೆ ಟೈಮ್ ಫ್ರೇಮಲ್ಲಿ ನೀವು ಟ್ರೇಡ್ ಮಾಡ್ತೀರಾ ಅಷ್ಟು ನೀವು ಓವರ್ ಟ್ರೇಡಿಂಗ್ನ ಮಾಡ್ತೀರಾ. ಸೊ ಎಷ್ಟು ದೊಡ್ಡ ಟೈಮ್ ಫ್ರೇಮ್ಗೆ ಹೋಗ್ತೀರಾ ಅಷ್ಟು ಕಡಿಮೆ ಟ್ರೇಡ್ ಮಾಡ್ತೀರಾ, ಓವರ್ ಟ್ರೇಡ್ ಆಗಲ್ಲ, ಓಕೆನಾ? ಸೊ ಓವರ್ ಟ್ರೇಡಿಂಗ್ನ ಕಡಿಮೆ ಮಾಡೋದು ಯಾವ ಥರ, ಓಕೆನಾ? ಅದನ್ನು ನೋಡೋಣ. ಸೊ OVER TRADING ಯಾವ ಥರ ಆಗುತ್ತೆ? ಸೊ ತುಂಬ ಜನ, ಆಲ್ಮೋಸ್ಟ್ ತುಂಬ ಜನ ಫೈವ್ ಮಿನಿಟ್ ಟೈಮ್ ಫ್ರೇಮಲ್ಲಿ ಟ್ರೇಡ್ ಮಾಡ್ತೀರಾ ಅಂತ ಅನ್ಕೊಳ್ಳೋಣ, ಓಕೆನಾ? ಸೊ ಫೈವ್ ಮಿನಿಟ್ ಟೈಮ್ ಫ್ರೇಮಲ್ಲಿ ಈ ನಿಫ್ಟಿ ಚಾರ್ಟ್ ಇದೆ. ನಿಫ್ಟಿ ಚಾರ್ಟಲ್ಲಿ ನಮಗೆ ಏನು ಹೇಳ್ತಾ ಇದೆ? ಸೊ ಸ್ಮಾರ್ಟ್ ಮನಿ ಯಾರೆಲ್ಲ ಕಲ್ತಿಲ್ಲ, ಸೊ ಅವರು ಏನು ಮಾಡ್ತಾರೆ, ಸಪ್ಲೈ ಮತ್ತು ಸಾರಿ ಸಪೋರ್ಟ್ ಮತ್ತು ರೆಸಿಸ್ಟೆನ್ಸ್. ತುಂಬ ಜನ ಸಪ್ಲೈ ಮತ್ತು ಡಿಮಾಂಡ್ ಮೇಲೂ ಟ್ರೇಡ್ ಮಾಡ್ತಾರೆ, ಓಕೆನಾ? ಬಟ್ ಸದ್ಯಕ್ಕೆ ನಾನು ಹೇಳ್ತಾ ಇರೋದು ಸಪೋರ್ಟು ಮತ್ತು ರೆಸಿಸ್ಟೆನ್ಸ್ ಮೇಲೆ ಯಾರು ಟ್ರೇಡ್ ಮಾಡ್ತಾರೆ ಅಥವಾ ಟ್ರೆಂಡ್ ಲೈನ್ ಮೇಲೆ ಯಾರು ಟ್ರೇಡ್ ಮಾಡ್ತಾರೆ. ಸೊ ಇವಾಗ ಇಲ್ಲೊಂದು ಫೈವ್ ಮಿನಿಟ್ ಟೈಮ್ ಫ್ರೇಮಲ್ಲಿ ನನಗೆ ಸೊ ತುಂಬ ಜನ ಫೈವ್ ಮಿನಿಟ್ ಟೈಮ್ ಫ್ರೇಮಲ್ಲೇ ಟ್ರೇಡ್ ಮಾಡೋದು. Five five minute time frame ಬಿಟ್ಟು ಬೇರೆ ಟೈಮ್ ಫ್ರೇಮ್ ನೋಡೋದೇ ಇಲ್ಲ ಅವರು. ಸೊ ಅವ್ರಿಗೆ ಸಂಬಂಧನೇ ಇಲ್ಲ. ಸೊ ಓನ್ಲಿ ಫೈವ್ ಮಿನಿಟಲ್ಲಿ ನೋಡಿ ತುಂಬ ಜನ OVER TRADING ಮಾಡಿ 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 ಕೊನೆಗೆ ಲಾಸಲ್ಲಿ ಬರ್ತಾರೆ. ಸೊ ಫೈವ್ ಮಿನಿಟಲ್ಲಿ ಇಲ್ಲೊಂದು ನಮಗೆ ಸಪೋರ್ಟ್ ಬ್ರೇಕ್ ಆಗಿದೆ. ಸೊ ಸಪೋರ್ಟ್ ಬ್ರೇಕ್ ಆಯಿತು. ಸಪೋರ್ಟ್ ಬ್ರೇಕ್ ಆದ ತಕ್ಷಣ ಒಂದು ಕ್ಯಾಂಡಲ್ ರೀಟೆಸ್ಟ್ ಆಯಿತು. ಸೊ ರೀಟೆಸ್ಟ್ ಆಗಿ ಸಕ್ಸಸ್ ಆದ ಮೇಲೆ ತುಂಬ ಜನ, ನಾನೊಂದು ಲೈನ್ ಡ್ರಾ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ಟ್ರೇಡ್ನ ಎಕ್ಸಿಕ್ಯೂಟ್ ಮಾಡ್ತಾರೆ ಅಥವಾ ಇಲ್ಲಿ ಸೆಲ್ ಮಾಡ್ತಾರೆ, ಪಿ ಟ್ರೇಡ್ನ ತಗೋತಾರೆ. ಇಂಡಿಯನ್ ಮಾರ್ಕೆಟಲ್ಲಿ ಟ್ರೇಡ್ ಮಾಡೋದಾದರೆ ಪಿ ಟ್ರೇಡ್ನ ಇಲ್ಲಿ ತಗೋತಾರೆ. ಸೊ ನಿಫ್ಟಿ ಪಿ ಟ್ರೇಡ್ ತಗೋತಾರೆ. ಎರಡು ಒಂದೆರಡು ಕ್ಯಾಂಡಲ್ ಕೆಳಗಡೆ ಹೋಗಿ ವಾಪಸ್ ಮಾರ್ಕೆಟು ಕೆಲವೊಬ್ಬರು ಇಲ್ಲಿ ಮೇಲ್ಗಡೆ, ಇಲ್ಲಿ ಈ ಕ್ಯಾಂಡಲ್ ಮೇಲ್ಗಡೆ ಇಲ್ಲಿ ಸ್ಟಾಪ್ ಲಾಸ್ ಇಟ್ಟಿರ್ತಾರೆ, ಅಥವಾ ಇನ್ನೂ ಮೇಲ್ಗಡೆ ಕೆಲವೊಬ್ಬರು ಸ್ಟಾಪ್ ಲಾಸ್ ಇಟ್ಟಿರ್ತಾರೆ. ಫಾರ್ ಎಕ್ಸಾಂಪಲ್ ಇಲ್ಲಿ ತನಕ ಇಟ್ಟಿದ್ದಾರೆ ಅಂತ ಇಟ್ಕೊಳ್ಳೋಣ.
ಸೊ ಯಾರೆಲ್ಲ ಈ ಕ್ಯಾಂಡಲ್ ಸಪೋರ್ಟ್ ಬ್ರೇಕ್ ಆಯಿತು, ಸಪೋರ್ಟ್ ಬ್ರೇಕ್ ಆದಮೇಲೆ ಮಾರ್ಕೆಟ್ ಏನು ಮಾಡ್ತು, ಈ ಕ್ಯಾಂಡಲ್ ಫಾರ್ಮೇಷನ್ ಮಾಡ್ತು. ವಾಪಸ್ ಮಾರ್ಕ್ ತುಂಬ ಜನ ಇಲ್ಲಿ ಸೆಲ್ ಮಾಡ್ತಾರೆ. ಅವರ ಸ್ಟಾಪ್ ಲಾಸು ಈ ಕ್ಯಾಂಡಲ್ ಮೇಲ್ಗಡೆನೋ ಅಥವಾ ಈ ಸಪೋರ್ಟ್ ಮೇಲ್ಗಡೆನೋ ಅಥವಾ ಇಲ್ಲೆಲ್ಲೋ ಇಟ್ಟಿರ್ತಾರೆ. ವಾಪಸ್ ಮಾರ್ಕೆಟು ಮೇಲ್ಗಡೆ ಬಂದು ಸ್ಟಾಪ್ ಲಾಸಸ್ನ ಹಂಟ್ ಮಾಡಿ ವಾಪಸ್ ಮತ್ತೆ ಕೆಳಗಡೆ ಹೋಗಕ್ಕೆ ಸ್ಟಾರ್ಟ್ ಆಯಿತು ಫೈವ್ ಮಿನಿಟ್ ಟೈಮ್ ಫ್ರೇಮಲ್ಲಿ. ಸೊ ವಾಪಸ್ ಕೆಳಗಡೆ ಹೋಯಿತು. ತುಂಬ ಜನ ಮತ್ತೆ ಕೆಳಗಡೆ ಬಂದಿದ್ದಂತ ಸೆಲ್ ಮಾಡ್ತಾರೆ ಫೈವ್ ಮಿನಿಟಲ್ಲಿ. ಮತ್ತೆ ರೆಡ್ ಕ್ಯಾಂಡಲ್ ಆಯಿತು. ಸೊ ಇಲ್ಲಿ ಸೆಲ್ ಮಾಡೋಣ, ಮತ್ತೆ ಮಾರ್ಕೆಟ್ ಕೆಳಗಡೆ ಹೋಗುತ್ತೆ ಅಂತ. ಸೊ ಮಾರ್ಕೆಟ್ ಕೆಳಗಡೆ ಹೋಗಲೇ ಇಲ್ಲ, ವಾಪಸ್ ಮಾರ್ಕೆಟು ಇಲ್ಲಿಂದನೇ ಸ್ಟ್ರಾಂಗ್ ಆಗಿ ಮೇಲ್ಗಡೆ ಹೋಯಿತು. ಕೆಲವೊಬ್ಬರು ಮತ್ತೆ ಇಲ್ಲಿ ಈ ಕ್ಯಾಂಡಲ್ ಏನು ಫಾರ್ಮೇಷನ್ ಆಗಿದೆ ರೆಡ್ ಕ್ಯಾಂಡಲ್ಲು, ಸೊ ಅಲ್ಲಿ ಸೆಲ್ ಮಾಡಿ ಅವರ ಸ್ಟಾಪ್ ಲಾಸಸ್ಸು ಈ ಕ್ಯಾಂಡಲ್, ಈ ಗ್ರೀನ್ ಕ್ಯಾಂಡಲ್ ಮೇಲ್ಗಡೆ ಇಲ್ಲಿ ಇಟ್ಟಿರ್ತಾರೆ ಅನ್ಕೊಳ್ಳೋಣ. ಸೊ ಎರಡು ಮೂರು ಕ್ಯಾಂಡಲ್ ಮಾರ್ಕೆಟು ಹೋಗಿ ವಾಪಸ್ ಮಾರ್ಕೆಟು ಮೇಲ್ಗಡೆ ಹೋಯಿತು, ಮತ್ತೆ ಅವರ ಸ್ಟಾಪ್ ಲಾಸಸ್ಸು ಹಂಟಾಯಿತು, ಅಂದರೆ ಸ್ಟಾಪ್ ಲಾಸ್ ಹಿಟ್ಟಾಯಿತು. ಸೊ ಮತ್ತೆ ಏನು ಮಾಡ್ತಾರೆ, ಸೊ ಆಲ್ರೆಡಿ ಎರಡು ಸ್ಟಾಪ್ ಲಾಸ್ ಹಿಟ್ಟಾಯಿತು. ಸೊ ಇವಾಗ ಇಮ್ಮಿಡಿಯೇಟ್ ಆಗಿ ಬೈ ಮಾಡ್ತಾರೆ. ಸೊ ಇಮ್ಮಿಡಿಯೇಟ್ ಆಗಿ ಬೈ ಮಾಡ್ತಾರೆ. ಬೈ ಮಾಡಿದ ತಕ್ಷಣ ಏನಾಗುತ್ತೆ, ಸೊ ಪ್ರಾಫಿಟ್ ಏನೋ ತೋರಿಸ್ತಾ ಇರುತ್ತೆ, ಬಟ್ ತುಂಬ ಕ್ಯಾಂಡಲ್ಲು ರಿಜೆಕ್ಷನ್ ಆಗ್ತಾ ಇದೆ ಆಗ್ತಾ ಇದೆ. ಸೊ ಹೋಲ್ಡ್ ಇಡಲ್ಲ. ಸೊ ಎರಡು ಮತ್ತೆ ಮಾರ್ಕೆಟು ಕೆಳಗಡೆ ಬರೋ ರಿಯಾಕ್ಷನ್ನು ತುಂಬ ತೋರಿಸ್ತಾ ಇದೆ. ಸೊ ಅವಾಗ ಏನು ಮಾಡ್ತಾರೆ, ಇಮ್ಮಿಡಿಯೇಟ್ ಆಗಿ ಎಕ್ಸಿಟ್ ಆಗಿಬಿಡ್ತಾರೆ ಇಮ್ಮಿಡಿಯೇಟ್, ಯಾಕೆಂದರೆ ಮತ್ತೆ ಸ್ಟಾಪ್ ಲಾಸ್ ಆಗಬಾರ್ದು. ಸೊ ಇಲ್ಲಿ ಇಮ್ಮಿಡಿಯೇಟಾಗಿ ಯಾರು ಬೈ ಮಾಡ್ತಾರೋ ಅವರ ಸ್ಟಾಪ್ ಲಾಸಸ್ಸು ಈ ನಮಗೆ ರೆಸಿಸ್ಟೆನ್ಸ್ ಕೆಳಗಡೆ ಇಲ್ಲಿ ಇಟ್ಟಿರ್ತಾರೆ. ಸೊ ಇಮ್ಮಿಡಿಯೇಟಾಗಿ ಇಲ್ಲಿ ಸ್ಟಾಪ್ ಲಾಸ್ ಇಟ್ಟಿರ್ತಾರೆ, ಬಟ್ ಮಾರ್ಕೆಟು ಮೇಲ್ಗಡೆ ಹೋಗೋಕ್ಕೆ ತುಂಬ ಟೈಮ್ ಪಾಸ್ ಮಾಡ್ತಾ ಇದೆ. ಸೊ ಫೈವ್ ಮಿನಿಟ್ದು ಕ್ಯಾಂಡಲ್ಲು ತುಂಬ ಟೈಮ್ ಪಾಸ್ ಮಾಡಿ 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 ಮಾರ್ಕೆಟು ಫೈನಲಿ ಮೇಲ್ಗಡೆ ಹೋಯಿತು. ಸೊ ಇಲ್ಲಿ ಎಕ್ಸಿಟ್ ಆಗಿಬಿಡ್ತಾರೆ, ಮಾರ್ಕೆಟು ಇಲ್ಲಿಂದ ಮತ್ತೆ ಮೇಲ್ಗಡೆ ಸೊ ಹೋಗಿದೆ. ಈ ಥರ ತುಂಬ ಜನಕ್ಕೆ ಸ್ಟಾರ್ಟಿಂಗ್ ಸ್ಟೇಜಲ್ಲಿ ತುಂಬ ಜನಕ್ಕೆ ಆಗುತ್ತೆ. ಯಾಕಂದರೆ ಆಲ್ರೆಡಿ ಒಂದು ಎರಡು ಮೂರು ಲಾಸ್ ತೊಗೊಂಡಿರ್ತಾರೆ ಇಲ್ಲಿ ಫೈವ್ ಮಿನಿಟ್ ಟೈಮ್ ಫ್ರೇಮಲ್ಲಿ. ಸೊ ಮತ್ತೆ ಇಲ್ಲಿ ಬೈ ಮಾಡಿರ್ತಾರೆ, ಪ್ರಾಫಿಟ್ ಹೋಗ್ತಾ ಇರುತ್ತೆ, ಬಟ್ ಅದನ್ನು ಹೋಲ್ಡ್ ಮಾಡೋಕ್ಕೆ ಅವರಿಗೆ ಅಷ್ಟು ಕ್ಯಾಪಾಸಿಟಿ ಇರಲ್ಲ. ಕಾರಣ ಆಲ್ರೆಡಿ ಎರಡು ಲಾಸ್ ಆಗಿದೆ, ಮತ್ತೆ ಲಾಸ್ ಆದರೆ ಮತ್ತೆ ಕ್ಯಾಪಿಟಲ್ ಖಾಲಿ ಆಗುತ್ತೆ ಅಥವಾ ಕಡಿಮೆ ಆಗುತ್ತೆ ಅಂತ ಅವರು ಇಮ್ಮಿಡಿಯೇಟ್ ಆಗಿ ಎಕ್ಸಿಟ್ ಆಗಿಬಿಡ್ತಾರೆ. So FOMO, fear of missing ಔಟಲ್ಲಿ ಬರ್ತಾರೆ, ಫೋಮೋ ಬರುತ್ತೆ. ಸೊ ಫೋಮೋ ಬಂದಾಗ ಇಮ್ಮಿಡಿಯೇಟ್ ಆಗಿ ಎಕ್ಸಿಟ್ ಆಗ್ತಾರೆ.
ಸೊ ಫೈವ್ ಮಿನಿಟಲ್ಲೇ ಎಷ್ಟು ಕನ್ಫ್ಯೂಷನ್ ಮಾರ್ಕೆಟ್ ಇದೆ. ಸೊ ಫೈವ್ ಮಿನಿಟ್ ನೋಡಿದ್ರೆ ಬೈ ಮಾಡೋದ ಸೆಲ್ ಮಾಡೋದ ಬೈ ಮಾಡೋದ ಅಂತ ತುಂಬ ಜನಕ್ಕೆ ಅರ್ಥನೇ ಆಗಲ್ಲ, ಓಕೆನಾ? ಸೊ ಮತ್ತೆ ಇಲ್ಲೇ ಮಾರ್ಕೆಟು ಫೈವ್ ಮಿನಿಟ್ ಟೈಮ್ ಫ್ರೇಮಲ್ಲಿ ಕೆಳಗಡೆ ಬರ್ತಾ ಇದೆ. ಸೊ ಮತ್ತೊಂದು ಇಲ್ಲಿ ಒಂದು ಫೈವ್ ಮಿನಿಟ್ ಟೈಮ್ ಫ್ರೇಮಲ್ಲಿ ಲೋ ಬ್ರೇಕ್ ಆಯಿತು ಅಥವಾ ಸಪೋರ್ಟ್ ಬ್ರೇಕ್ ಆಯಿತು. ತುಂಬ ಜನ ಸಪೋರ್ಟ್ ಬ್ರೇಕ್ ಆಯಿತು ಅಂತ ಇಮ್ಮಿಡಿಯೇಟ್ ಸೆಲ್ ಮಾಡ್ತಾರೆ. ಬಟ್ ಮಾರ್ಕೆಟ್ ಇಲ್ಲಿಂದ ಮತ್ತೆ ಮೇಲ್ಗಡೆ ಹೋಯಿತು, ಮೇಲ್ಗಡೆ ಹೋಯಿತು, ಬೈ ಮಾಡ್ತಾರೆ. ಈ ರೆಸಿಸ್ಟೆನ್ಸ್ ಇಲ್ಲಿ ಬ್ರೇಕ್ ಆಯಿತು ಅಂತ ಇಮಿಡಿಯೇಟ್ ಆಗಿ ಮತ್ತೆ ಬೈ ಮಾಡ್ತಾರೆ. ಸೊ ಸ್ಟಾಪ್ ಲಾಸ್ ಇಲ್ಲೆಲ್ಲೋ ಕೆಳಗಡೆ ಇಟ್ಟಿರ್ತಾರೆ, ಬಂದು ಸ್ಟಾಪ್ ಲಾಸ್ ಹಿಟ್ಟಾಗುತ್ತೆ. ಸೊ ಇಲ್ಲೂ ಸ್ಟಾಪ್ ಲಾಸ್ ಹಿಟ್ಟಾಯಿತು. ಸೊ ಇಲ್ಲಿ ಸೆಲ್ ಮಾಡಿದಾಗ ಸೆಲ್ ಹೋಗಲಿಲ್ಲ, ಬೈ ಮಾಡಿದಾಗ ಬೈ ಹೋಗಲಿಲ್ಲ. ಸೊ ಬೈ ಮಾಡಿದಾಗ ಕೆಳಗಡೆ ಬಂತು, ಸೆಲ್ ಮಾಡಿದಾಗ ಮೇಲ್ಗಡೆ ಹೋಯ್ತು. ಈ ಥರ ತುಂಬ ಜನಕ್ಕೆ ಆಗ್ತಾ ಇರುತ್ತೆ. ನಾವು ಬೈ ಮಾಡಿದಾಗ ಮಾರ್ಕೆಟ್ ಕೆಳಗಡೆ ಹೋಗುತ್ತೆ, ನಾನು ಸೆಲ್ ಮಾಡಿದಾಗ ಮೇಲ್ಗಡೆ ಹೋಗುತ್ತೆ ಅಂತ ತುಂಬ ಜನಕ್ಕೆ ಈ ಥರ ಅನ್ಸೇ ಇರುತ್ತೆ. ಸೊ ಸ್ಟಾರ್ಟಿಂಗಲ್ಲಿ ಯಾರು ಟ್ರೇಡಿಂಗ್ನ ಮಾಡ್ತಿರ್ತಾರೆ ಅಥವಾ ಟ್ರೇಡಿಂಗ್ಗೆ ಬಂದಿರ್ತಾರೆ, ಸೊ ನಾನು ಬೈ ಮಾಡಿದಾಗ ಕೆಳಗಡೆ ಹೋಗುತ್ತೆ, ಸೆಲ್ ಮಾಡಿದಾಗ ಮೇಲ್ಗಡೆ ಹೋಗುತ್ತೆ. ಸೊ ಈ ಥರ ಹಾಗೆ ಆಗಿರುತ್ತೆ ಪ್ರತಿಯೊಬ್ಬರಿಗೂ. ಸೊ ಇವಾಗ ಇದಕ್ಕೆ ಸೊಲ್ಯೂಷನ್ ಏನು? ಸೊ ಫೈವ್ ಮಿನಿಟಲ್ಲಿ ಇಷ್ಟು ಕನ್ಫ್ಯೂಷನ್ ಆಗ್ತಾ ಇದೆ. ಸೊ ಏನು ಸೊಲ್ಯೂಷನ್ ಇದಕ್ಕೆ? ಸೊ ಸೊಲ್ಯೂಷನ್ ಇದಕ್ಕೆ ಸಪೋರ್ಟು, ರೆಸಿಸ್ಟೆನ್ಸು ಅಥವಾ ಟ್ರೆಂಡ್ ಲೈನು ಬೇಸ್ಡ್ ಯಾರು ಟ್ರೇಡ್ ಮಾಡ್ತಾರೋ ಸೊ ಇದಕ್ಕೆ ಸೊಲ್ಯೂಷನ್ ನಿಮಗೆ ಸಿಗಲ್ಲ. ಸೊಲ್ಯೂಷನ್ ಸಿಕ್ಕರೆ ಇದಕ್ಕೆ ಸ್ಮಾರ್ಟ್ ಮನಿ ಕಾನ್ಸೆಪ್ಟು ಸೊಲ್ಯೂಷನ್ ಅದ್ರ ಒಳಗಡೆ ನಿಮಗೆ ಸಿಗುತ್ತೆ. ಸೊ ಸ್ಮಾರ್ಟ್ ಮನಿ ಕಾನ್ಸೆಪ್ಟ್ ಏನು ಹೇಳುತ್ತೆ? ಸೊ ಸ್ಮಾರ್ಟ್ ಮನಿ ಕಾನ್ಸೆಪ್ಟ್ ಪ್ರಕಾರ ನಾವು ಬಂದರೆ ಇಲ್ಲಿ ನಮಗೆ ಫೈವ್ ಮಿನಿಟ್ ಟೈಮ್ ಫ್ರೇಮಲ್ಲಿ ಫಾರ್ ಎಕ್ಸಾಂಪಲ್, ಓಕೆನಾ? ಸೊ ಫೈವ್ ಮಿನಿಟ್ ಟೈಮ್ ಫ್ರೇಮಲ್ಲಿ ಚೇಂಜ್ ಆಫ್ ಕ್ಯಾರೆಕ್ಟರ್ ಆಯಿತು. ಸೊ ಚೇಂಜ್ ಆಫ್ ಕ್ಯಾರೆಕ್ಟರ್ ಆದರೆ ನಾವು ಇಮಿಡಿಯೇಟ್ ಆಗಿ ನಾವು ಸೆಲ್ ಮಾಡ್ತೀವ? ಸೆಲ್ ಮಾಡಲ್ಲ. ಸೊ ನಮ್ಮ ಝೋನ್ಗೆ ನಾವು ಬರೋ ತನಕ ವೇಟ್ ಮಾಡ್ತೀವಿ. ಸೊ ಫಾರ್ ಎಕ್ಸಾಂಪಲ್ ಇದು ನನ್ನ ಸೆಲ್ಲಿಂಗ್ ಏರಿಯಾ ಅಂತ ಅನ್ಕೊಳ್ಳೋಣ. ಇದು ನನ್ನ ಸೆಲ್ಲಿಂಗ್ ಏರಿಯಾ. ಸೊ ಇಷ್ಟರ ಒಳಗಡೆ ಮಾರ್ಕೆಟು ಬಂದಿದೆ, ಬಟ್ ನಮಗೆ ಕನ್ಫರ್ಮೇಷನ್ ಕೊಟ್ಟೇ ಇಲ್ಲ ಮಾರ್ಕೆಟು. ಸೊ ಕನ್ಫರ್ಮೇಷನ್ ಕೊಟ್ಟಿಲ್ಲ ಅಂದರೆ ನಾವು ಸೆಲ್ ಮಾಡಲ್ಲ, ಓಕೆನಾ? ಸೊ ಸೆಲ್ ಮಾಡಲ್ಲ, ಮಾರ್ಕೆಟು ಇಲ್ಲಿಂದ ಮೇಲ್ಗಡೆ ಹೋಯಿತು. ಸೊ ಅದೊಂದು ಟ್ರೇಡ್ ನಮ್ಮದು ಉಳಿತು, ಟ್ರೇಡ್ ತಗೊಳ್ಳೋದು ಸೇಫ್ ಆಯಿತು. ಫೈವ್ ಮಿನಿಟಲ್ಲೇ ಟ್ರೇಡ್ ಮಾಡೋರ್ಗೆ ಹೇಳ್ತಾ ಇದ್ದೀನಿ, ಸೇಫೆಸ್ಟ್ ಟೈಮ್ ಫ್ರೇಮ್ ಟ್ರೇಡ್ ಮಾಡೋದು ಯಾವುದು ಅದನ್ನು ನಾವು ಮುಂದೆ ನಾವು ತಿಳ್ಕೊಳ್ಳೋಣ.
ಸೊ ಇವಾಗ ಫೈವ್ ಮಿನಿಟಲ್ಲಿ ನಾವು ಸ್ಮಾರ್ಟ್ ಮನಿ ಕಾನ್ಸೆಪ್ಟ್ ಕಲ್ತವರು ತುಂಬ ಜನ ಇಲ್ಲಿ ಸೆಲ್ ಮಾಡಿರ್ತಾರೆ without confirmation. Change of character ಆಯಿತು, I D M ಆಯಿತು, ಸೆಲ್ ಝೋನ್ಗೆ ಬಂತು, ಸೆಲ್ ಮಾಡೋಣ ಅಂತ ಸೆಲ್ ಮಾಡ್ತಾರೆ. ಬಟ್ ಮಾರ್ಕೆಟು ಸೆಲ್ಗೆ ಹೋಗಲಿಲ್ಲ, ವಾಪಸ್ ಮಾರ್ಕೆಟ್ ಏನು ಮಾಡ್ತು, ಬೈ ಕಡೆನೇ ಹೋಗ್ಬಿಡ್ತು. ಸೊ ಇಲ್ಲಿ ಮತ್ತೊಂದು ಫೈವ್ ಮಿನಿಟಲ್ಲಿ ಮಾರ್ಕೆಟು ನಮಗೆ ಏನು ಕೊಟ್ಟಿದೆ, ಎಂಟ್ರಿನ ಕೊಟ್ಟಿದೆ. ಸೊ ಇಲ್ಲೊಂದು ನನಗೆ ಏನು ಕಾಣಿಸ್ತಾ ಇದೆ, ಬ್ರೇಕ್ ಆಫ್ ಸ್ಟ್ರಕ್ಚರ್ ಕಾಣಿಸ್ತಾ ಇದೆ. ಸೊ ಬ್ರೇಕ್ ಆಫ್ ಸ್ಟ್ರಕ್ಚರ್ ಆದ ಮೇಲೆ ನಾನು ಇಮ್ಮಿಡಿಯೇಟ್ ಬೈ ಮಾಡ್ತೀನ? ಬೈ ಮಾಡಲ್ಲ. ಫೈವ್ ಮಿನಿಟ್ ಟೈಮ್ ಫ್ರೇಮಲ್ಲಿ ಇಮ್ಮಿಡಿಯೇಟ್ ಬೈ ಮಾಡಲ್ಲ. ಸೊ ನನ್ನ ಝೋನ್ಗೆ ಬರೋ ತನಕ ನಾನು ವೇಟ್ ಮಾಡಬೇಕು, ಓಕೆನಾ? ಸೊ ಎಲ್ಲೆಲ್ಲಿ ನನ್ನ ಝೋನ್ಸ್ ಇದೆ, ಸೊ ಇಲ್ಲಿಂದ ಒಂದು ಝೋನು ಮೇಲ್ಗಡೆ ಹೋಯಿತು. ಸೊ ಇಲ್ಲಿ ಬೈ ಮಾಡಿರೋರು, ಸೊ ಇದು ನನ್ನ ಒಂದು ಬೈಯಿಂಗ್ ಏರಿಯಾ ಇದೆ. ಸೊ ಇಮಿಡಿಯೇಟಾಗಿ ಇಲ್ಲಿ ಬೈ ಮಾಡಿರೋರು ಇಲ್ಲಿ ಪ್ರಾಫಿಟ್ನ ಬುಕ್ ಮಾಡ್ಕೊಂಡಿರ್ತಾರೆ. ಸೊ ಹೋಲ್ಡ್ ಯಾರು ಇಡ್ತಾರೋ ನೆಕ್ಸ್ಟ್ ಡೇ ಗ್ಯಾಪ್ ಡೌನ್ ಆಗಿ ಮತ್ತೆ ಸ್ಟಾಪ್ ಲಾಸ್ ಅವ್ರದ್ದು ಹಂಟ್ ಆಗಿದೆ, ಓಕೆನಾ? ಸೊ ಮಾರ್ಕೆಟು ಇವಾಗ ನನಗೆ ಬ್ರೇಕ್ ಆಫ್ ಸ್ಟ್ರಕ್ಚರ್ ಆಯಿತು. ಸೊ ನನ್ನ ಹೈ ಇಲ್ಲಿದೆ, ಓಕೆನಾ? ನನ್ನ ಲೋ ಪಾಯಿಂಟು ಇಲ್ಲಿದೆ. ಸೊ ಯಾವಾಗಿನ ತನಕ ಈ ಲೋ ಬ್ರೇಕ್ ಆಗಲ್ವೋ, ಯಾವಾಗಿನ ತನಕ ಈ ಲೋ ಬ್ರೇಕ್ ಆಗಲ್ವೋ ಆವಾಗಿನ ತನಕ ಮಾರ್ಕೆಟು ಮೇಲ್ಗಡೆನೆ ಹೋಗುತ್ತೆ. ಇದು ಸ್ಮಾರ್ಟ್ ಮನಿ ಕಾನ್ಸೆಪ್ಟಲ್ಲಿ ಬರುತ್ತೆ. ಸ್ಮಾರ್ಟ್ ಮನಿ ಕಾನ್ಸೆಪ್ಟಲ್ಲಿ ಇದನ್ನು ನೀವು ಸ್ಮಾರ್ಟ್ ಮನಿ ಕಲ್ತಿದ್ರೆ ಮಾತ್ರ ನಿಮಗೆ ಗೊತ್ತಿರುತ್ತೆ. ಇಲ್ಲಿ ಬ್ರೇಕ್ ಆಫ್ ಸ್ಟ್ರಕ್ಚರ್ ಆಯಿತು, ಇದು ನನಗೆ ಹೈಯರ್ ಹೈ ಪಾಯಿಂಟ್ ಇದೆ, ಹೈಯರ್ ಲೋ ಪಾಯಿಂಟು ಇಲ್ಲಿದೆ. ಸೊ ಹೈಯರ್ ಲೋ ಯಾವಾಗಿನ ತನಕ ಬ್ರೇಕ್ ಆಗಲ್ವೋ ಆವಾಗಿನ ತನಕ ಮಾರ್ಕೆಟು ಬುಲ್ಲಿಶ್ ಆಗೇ ಇರುತ್ತೆ ಅಥವಾ ಸ್ಟ್ರಾಂಗ್ ಅಪ್ ಟ್ರೆಂಡೇ ಇರುತ್ತೆ. ಸೊ ಮಾರ್ಕೆಟ್ ಇಲ್ಲಿ ಬಂತು, ಮತ್ತೆ ಇಲ್ಲಿ ಕನ್ಫರ್ಮೇಷನ್ ಕೊಡ್ತು, ಇಲ್ಲಿ ಬೈ ಮಾಡಿರೋರು ಮತ್ತೆ ಇಲ್ಲಿ ನೆಕ್ಸ್ಟ್ ಡೇ ಇಲ್ಲಿಂದ ಡೈರೆಕ್ಟ್ ಆಗಿ ಜಂಪ್ ಆಗಿ ಗ್ಯಾಪ್ ಅಪ್ ಮಾಡಿ ಮಾರ್ಕೆಟು ಮೇಲ್ಗಡೆ ಹೋಗಿದೆ. ಸೊ ಇದಾದ ನಂತರ ಸೊ ಸ್ಮಾರ್ಟ್ ಮನಿ ಕಾನ್ಸೆಪ್ಟ್ ಕಲಿತು ಫೈವ್ ಮಿನಿಟಲ್ಲಿ ಟ್ರೇಡ್ ಮಾಡೋದಾದರೆ ಮಾಡ್ಬೋದು, ಬಟ್ ಸಪೋರ್ಟ್ ರೆಸಿಸ್ಟೆನ್ಸ್ ಮೇಲೆ ಟ್ರೇಡ್ ಮಾಡೋರು ಆಲ್ಮೋಸ್ಟ್ ಇಂಪಾಸಿಬಲ್. ಸೊ ಇಲ್ಲಿ ಮತ್ತೆ ಬ್ರೇಕ್ ಆಫ್ ಸ್ಟ್ರಕ್ಚರ್ ಆಯಿತು ಫೈವ್ ಮಿನಿಟ್ ಟೈಮ್ ಫ್ರೇಮಲ್ಲಿ, ಕರೆಕ್ಟಾ? ಸೊ ಇಲ್ಲಿ ನನ್ನ ಏನಿದೆ, ನನ್ನ ಡಿಮಾಂಡ್ ಝೋನ್ ಇದೆ. ಸೊ ಡಿಮಾಂಡ್ ಝೋನ್ಗೆ ಮಾರ್ಕೆಟ್ ಬಂದು ಇಲ್ಲಿಂದ ಮಾರ್ಕೆಟು ಮತ್ತೆ ಡೈರೆಕ್ಟಾಗಿ ಗ್ಯಾಪ್ ಅಪ್ ಆಯಿತು. ಸೊ ಇಲ್ಲಿಂದ ಡೈರೆಕ್ಟ್ ಗ್ಯಾಪ್ ಅಪ್ ಆಯಿತು. ಸೊ ಮತ್ತೆ ಫೈವ್ ಮಿನಿಟ್ ಟೈಮ್ ಫ್ರೇಮಲ್ಲಿ ಓನ್ಲಿ ಸ್ಮಾರ್ಟ್ ಮನಿ ಕಾನ್ಸೆಪ್ಟ್ ಯಾರು ಕಲ್ತಿರ್ತಾರೋ ಅವ್ರಿಗೆ ಮಾತ್ರ ಇದು ಗೊತ್ತಿರುತ್ತೆ, ಓಕೆನಾ? ಸೊ ಇಲ್ಲಿ ಯಾರು ಸ್ಮಾರ್ಟ್ ಮನಿ ಕಾನ್ಸೆಪ್ಟ್ ಕಲ್ತಿಲ್ವೋ ಅವ್ರೇನು ಮಾಡ್ತಾರೆ, ಸೊ ಇಲ್ಲಿ ಮೇಜರ್ ಆಗಿ ಇಲ್ಲೊಂದು ಏನು ಕಾಣಿಸ್ತಾ ಇದೆ, ಫೈವ್ ಮಿನಿಟ್ ಟೈಮ್ ಫ್ರೇಮಲ್ಲಿ ನನಗೆ ರೆಸಿಸ್ಟೆನ್ಸ್ ಕಾಣಿಸ್ತಾ ಇದೆ ಅಂತ ಇಟ್ಕೊಳ್ಳೋಣ. ಸೊ ರೆಸಿಸ್ಟೆನ್ಸ್ ಕಾಣಿಸ್ತಾ ಇದೆ, ಇಲ್ಲಿ ಬ್ರೇಕ್ ಆದರೆ ಇಮಿಡಿಯೇಟ್ ಬೈ ಮಾಡ್ತಾರೆ, ಕೆಳಗಡೆ ಸ್ಟಾಪ್ ಲಾಸ್ ಇಟ್ಟಿರ್ತಾರೆ, ಸ್ಟಾಪ್ ಲಾಸ್ ಅಂಟಾಯಿತು. ಬಟ್ ಸ್ಮಾರ್ಟ್ ಮನಿ ಕಾನ್ಸೆಪ್ಟಲ್ಲಿ ಕಲ್ತವರು ಸೊ ಇಲ್ಲಿ ಕೆಳಗಡೆ ಈ ಡೌನಲ್ಲಿ ಬೈ ಮಾಡ್ತಾರೆ. ಸೊ ಈ ಬೈಯಿಂಗ್ ಝೋನ್ ಎಲ್ಲಿದೆ ಅಂದರೆ ನಮಗೆ ಇದು ನಮ್ಮ ಬೈಯಿಂಗ್ ಝೋನ್, ಇಷ್ಟು ನಮ್ಮ ಬೈಯಿಂಗ್ ಝೋನ್, ಓಕೆನಾ. ಸೊ ಈ ಬೈಯಿಂಗ್ ಝೋನ್ಗೆ ಇಲ್ಲಿ ಬಂದಾಗ ನಾವು ಕನ್ಫರ್ಮೇಷನ್ ತೊಗೊಂಡು ಇಲ್ಲಿ ಬೈ ಮಾಡಿ ಬೈ ಮಾಡ್ತೀವಿ. ಸೊ ನಮ್ಮ ಟಾರ್ಗೆಟು ನಮಗೆ <clears throat> ಮೊದಲೇ ಗೊತ್ತಿರುತ್ತೆ, ಎಲ್ಲಿ ತನಕ ಹೋಗುತ್ತೆ ಟಾರ್ಗೆಟ್ ನಮಗೆ ಮೊದಲೇ ಗೊತ್ತಿರುತ್ತೆ. ಸೊ ಟಾರ್ಗೆಟ್ ಹಿಟ್ ಆಯಿತು, ವಾಪಸ್ ಮಾರ್ಕೆಟು ಅಲ್ಲಿಂದ ಸ್ಟ್ರಾಂಗ್ ಆಗಿ ಡ್ರಾಪ್ ಆಯಿತು. ಸೊ ಯಾರು ಪ್ರಾಫಿಟ್ ಬುಕ್ ಮಾಡ್ಕೊಂಡಿರಲ್ವೋ ಇಮಿಡಿಯೇಟ್ ಆಗಿ ಅವರು ಇಲ್ಲಿ ಸ್ಟಾಪ್ ಲಾಸಸ್ನ ತೊಗೊಂಡಿರ್ತಾರೆ. ಸೊ ಮತ್ತೆ ಮಾರ್ಕೆಟು ಸ್ಟ್ರಾಂಗ್ ಆಗಿ ಇಲ್ಲಿ ಡ್ರಾಪ್ ಆಯಿತು. ಸೊ ಇಲ್ಲಿ ಮತ್ತೆ ಮಾರ್ಕೆಟ್ ಏನು ಮಾಡ್ತು, ಈ ಸಪೋರ್ಟ್ನ ಇಲ್ಲಿ ಬ್ರೇಕ್ ಮಾಡ್ತು. ಸಪೋರ್ಟ್ ಬ್ರೇಕ್ ಆಯಿತು ಅಂತ ಇಮಿಡಿಯೇಟ್ ಆಗಿ ಯಾರು ಸೆಲ್ ಮಾಡಿರ್ತಾರೆ. ಸೊ OVER TRADING ಯಾವ ಥರ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಇಮಿಡಿಯೇಟ್ ಆಗಿ ಸೆಲ್ ಮಾಡ್ತಾರೆ, ಮತ್ತೆ ಮಾರ್ಕೆಟ್ ಇಲ್ಲಿಂದ ಮೇಲ್ಗಡೆ ಹೋಯಿತು. ಸೊ ಇಲ್ಲಿಂದ ಮತ್ತೆ ಮಾರ್ಕೆಟು ಈ ಹೈ ಬ್ರೇಕ್ ಮಾಡಿದೆ ಅಂತ ಇಮಿಡಿಯೇಟ್ ಆಗಿ ಬೈ ಮಾಡಿದ್ರೆ ಮತ್ತೆ ಮಾರ್ಕೆಟ್ ಇಲ್ಲಿಂದ ಕೆಳಗಡೆ ಬಂತು. ಸೊ ಮತ್ತೆ ಇಲ್ಲಿ ಲಾಸು, ಇಲ್ಲೂ ಲಾಸು, ಇಲ್ಲಿ ಸೆಲ್ ಮಾಡಿರೋರು ಲಾಸ್ ಆಯಿತು, ಮತ್ತೆ ಇಲ್ಲಿ ಬೈ ಮಾಡಿರೋರು ವಾಪಸ್ ಲಾಸ್ ಆಯಿತು. ಸೊ ಫೈನಲಿ ಮಾರ್ಕೆಟು ಏನು ಮಾಡ್ತು, ಇಲ್ಲಿಂದ ಮೇಲ್ಗಡೆ ಹೋಯಿತು. ಯಾಕೆ ಹೋಯಿತು, ಹೇಗೆ ಹೋಯಿತು, ಇದು ಸ್ಮಾರ್ಟ್ ಮನಿ ಕಾನ್ಸೆಪ್ಟ್ ಯಾರು ಕಲ್ತಿರ್ತಾರೋ ಅವ್ರಿಗೆ ಗೊತ್ತಿರುತ್ತೆ. So best time frame trade ಮಾಡೋಕ್ಕೆ ಯಾವುದು? ಹಾಗಾದರೆ ಫೈವ್ ಮಿನಿಟಾ ಅಥವಾ ಒನ್ ಅವರಾ ಅಥವಾ ಥರ್ಟಿ ಮಿನಿಟಾ? ಸೊ ಯಾವುದು? ಫಾರ್ ಎಕ್ ಇವಾಗ ನೀವು ಒನ್ ಅವರ್ ತೆಗೆದ್ರೆ, ಸೊ ಒನ್ ಅವರ್ ಕ್ಯಾಂಡಲ್ ನೋಡಿದ್ರೆ ಒನ್ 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 ತಾಸು ವೇಟ್ ಮಾಡಬೇಕಾಗುತ್ತೆ. So one hour entry time ಫ್ರೇಮಲ್ಲಿ ನೀವು ಎಂಟ್ರಿ ಮಾಡೋಕ್ಕಾಗಲ್ಲ. ಸೊ ಆಗುತ್ತಾ ಇದು? ಸೊ it's a impossible ಆಗುತ್ತೆ. ಬಟ್ ಇದು ಲಾಂಗ್ ಟರ್ಮ್ ಯಾರು ಟ್ರೇಡ್ ಮಾಡ್ತಾರೋ, ಲಾಂಗ್ ಟರ್ಮ್ ಹೋಲ್ಡ್ ಯಾರು ಇಡ್ತಾರೋ ಅವರು ಒನ್ ಅವರಲ್ಲಿ ಟ್ರೇಡ್ ಮಾಡ್ತಾರೆ. ಬಟ್ ನಾವು ಇದು ಆಪ್ಷನ್ ಟ್ರೇಡಿಂಗ್, ಕ್ವಿಕ್ ಟ್ರೇಡ್ ಮಾಡ್ತೀವಿ, ಕ್ವಿಕ್ ಪ್ರಾಫಿಟ್ನ ತೆಗಿತೀವಿ. ಸೊ ಹಾಗಾಗಿ ಒನ್ ಅವರಲ್ಲಿ ಇದು ಟ್ರೇಡ್ ಮಾಡೋದು ಕಷ್ಟ. ಸೊ ನಮಗೆ ಕ್ವಿಕ್ ಪ್ರಾಫಿಟ್ ಬೇಕಾಗಿರುತ್ತೆ. ಆಪ್ಷನ್ ಟ್ರೇಡಿಂಗಲ್ಲಿ ಕ್ವಿಕ್ ಪ್ರಾಫಿಟು, ಕ್ವಿಕ್ ಲಾಸು ಆಗುತ್ತೆ, ಕ್ವಿಕ್ ಪ್ರಾಫಿಟು ಆಗುತ್ತೆ. ಸೊ ಇಮ್ಮಿಡಿಯೇಟ್ ಆಗಿ ಬೈ ಸೆಲ್ ಮಾಡಿ ನಾವು ದುಡ್ಡನ್ನ ಪ್ರಾಫಿಟ್ನ ಮಾಡ್ಕೋಬೇಕು, ಇಲ್ಲಾಂದರೆ ಸ್ಟಾಪ್ ಲಾಸ್ ಆಗುತ್ತೆ. ಸೊ ಒನ್ ಅವರಲ್ಲಿ ಟ್ರೇಡಿಂಗ್ ಆಗಲ್ಲ ಆಪ್ಷನ್ ಟ್ರೇಡಿಂಗಲ್ಲಿ. ಸೊ ಥರ್ಟಿ ಮಿನಿಟಲ್ಲಿ ಮಾಡ್ಬೋದಾ?
ಸೊ ಥರ್ಟಿ ಮಿನಿಟು ಸೊ ಸೆಟಪ್ಗೆ ತುಂಬ ಕಾಯಬೇಕು. ಸೊ ಪ್ರತಿಯೊಂದು ಕ್ಯಾಂಡಲು ಮೂವತ್ತು ನಿಮಿಷಕ್ಕೆ ರೆಡಿ ಆಗುತ್ತೆ. ಸೊ ಹಾಗಾಗಿ ತುಂಬ ಕಾಯಬೇಕಾಗುತ್ತೆ. ಸೊ ಫಿಫ್ಟೀನ್ ಮಿನಿಟಲ್ಲಿ ಮಾಡ್ಬೋದಾ? ಸೊ ಬೆಸ್ಟ್ ಟೈಮ್ ಫ್ರೇಮ್ ಯಾವುದು? So best time frame trade ಮಾಡೋದಕ್ಕೆ ನಮಗೆ fifteen minute is a best time frame. So ಯಾರೇ ಟ್ರೇಡರ್ ಇರಲಿ, ಯಾರೇ ಆಗಿರಲಿ, ಹೊಸಬ್ರು ಇರಲಿ, ಹಳಬ್ರು ಇರಲಿ, ಫಿಫ್ಟೀನ್ ಮಿನಿಟಲ್ಲಿ ಎಷ್ಟು ಕ್ಲಿಯರ್ ಆಗಿ ಚಾರ್ಟ್ ಅಂಡರ್ಸ್ಟ್ಯಾಂಡ್ ಆಗುತ್ತೆ ಅದು ಫೈವ್ ಮಿನಿಟಲ್ಲಾಗಲ್ಲ, ತ್ರೀ ಮಿನಿಟಲ್ಲಾಗಲ್ಲ, ಒನ್ ಮಿನಿಟಲ್ಲ ಆಗಲ್ಲ. ಫಿಫ್ಟೀನ್ ಮಿನಿಟಲ್ಲಿ ಕ್ಲಿಯರ್ ಆಗಿ ಅರ್ಥ ಆಗುವಷ್ಟು ಚಾರ್ಟು ಕೆಳಗಡೆ ಟೈಮ್ ಫ್ರೇಮ್ ಏನಿರುತ್ತೆ five minute, three minute, one ಮಿನಿಟಲ್ಲಿ ಅಥವಾ ಟೂ ಮಿನಿಟ್ಸಲ್ಲಿ ಆಗಲ್ಲ. ಓಕೆನಾ? ಸೊ ಫಿಫ್ಟೀನ್ ಮಿನಿಟಲ್ಲಿ ನೀವು ಟ್ರೇಡ್ ಮಾಡ್ತೀರಾ, ಮಾಡೋಕ್ಕಾಗುತ್ತಾ? ಎಕ್ಸಾಕ್ಟ್ಲಿ ಆಗುತ್ತೆ. ಬಟ್ ಚಾರ್ಟು ಇಲ್ಲಿ ತುಂಬ ಕ್ಲಿಯರ್ ಆಗಿರುತ್ತೆ. ಸೊ ಇಲ್ಲಿ ಫಾರ್ ಎಕ್ಸಾಂಪಲ್ ಸೊ ಫಿಫ್ಟೀನ್ ಮಿನಿಟಲ್ಲಿ ನನಗೆ ಒಂದು ಬ್ರೇಕ್ ಆಫ್ ಸ್ಟ್ರಕ್ಚರ್ ಆಯಿತು ಅಂತ ಇಟ್ಕೊಳ್ಳೋಣ. ಓಕೆನಾ? ಸೊ ಸ್ಮಾರ್ಟ್ ಮನಿ ಪ್ರಕಾರ ಸೊ ಯಾರು ಇಲ್ಲಿ ರೆಸಿಸ್ಟೆನ್ಸ್ ಬ್ರೇಕ್ ಆಯಿತು ಫಿಫ್ಟೀನ್ ಮಿನಿಟಲ್ಲಿ ಮಿನಿಟಲ್ಲಿ ಅಂತ ಬೈ ಮಾಡ್ತಾರೋ, ಸೊ ಒಂದೆರಡು ಕ್ಯಾಂಡಲ್ ಮೂವ್ ಆಗುತ್ತೆ, ವಾಪಸ್ ಮಾರ್ಕೆಟು ಕೆಳಗಡೆ ಡ್ರಾಪ್ ಆಗುತ್ತೆ. ಯಾಕೆಂದರೆ ಇಲ್ಲಿ ಯಾರು ರೆಸಿಸ್ಟೆನ್ಸ್ ಬ್ರೇಕ್ ಆಗಿದೆ ಅಂತ ಟ್ರೇಡ್ನ ಮಾಡಿರ್ತಾರೋ, ಸ್ಟಾಪ್ ಲಾಸ್ ಇಟ್ಟಿರ್ತಾರೋ, ಆ ಸ್ಟಾಪ್ ಲಾಸಸ್ಸು ತಗೊಳ್ಳೋಕ್ಕೆ ಮಾರ್ಕೆಟು ವಾಪಸ್ ಕೆಳಗಡೆ ಬಂತು. ಸೊ ಫಿಫ್ಟೀನ್ ಮಿನಿಟ್ ಟೈಮ್ ಫ್ರೇಮಲ್ಲಿ ನನಗೆ ಏನೇನು ಕಾಣಿಸ್ತಾ ಇದೆ? ಸೊ ಬ್ರೇಕ್ ಆಫ್ ಸ್ಟ್ರಕ್ಚರ್ ಒಂದು ಆಯಿತು, ಬ್ರೇಕ್ ಆಫ್ ಸ್ಟ್ರಕ್ಚರ್ ಆಯಿತು. ಸೊ ಇದು ನನ್ನ ಏನಾಗುತ್ತೆ, ಇದು ಹೊಸ ಹೈ ಮಾರ್ಕೆಟ್ ಇಲ್ಲಿ ಮಾಡ್ತು. ಸೊ ಹೈಯರ್ ಲೋ ಪಾಯಿಂಟ್ ನಂದು ಇಲ್ಲಿದೆ. ಓಕೆನಾ? ಫಿಫ್ಟೀನ್ ಮಿನಿಟ್ ಟೈಮ್ ಫ್ರೇಮಲ್ಲಿ. ಸೊ ಇವಾಗ ನನಗೆ ಬೈಯಿಂಗ್ ಝೋನ್ ಬರೋವರೆಗೂ ನಾನು ಫಿಫ್ಟೀನ್ ಮಿನಿಟಲ್ಲಿ ವೇಟ್ ಮಾಡಬೇಕು. ಸೊ ಇಲ್ಲಿ ಸೆಲ್ಲಿಂಗ್ ಝೋನ್ ಇದೆ. ಸೊ ಇಲ್ಲಿ ಸೆಲ್ಲಿಂಗ್ ಝೋನಲ್ಲಿ ನಾವು ಸೆಲ್ ಮಾಡ್ತೀವಿ. ಸೊ ಬೈಯಿಂಗ್ ಝೋನಿಗೆ ಬಂದಾಗ ಮಾತ್ರ ನಾವು ಬೈ ಮಾಡ್ತೀವಿ. ಫಾರ್ ಎಕ್ಸಾಂಪಲ್ ನನಗೆ ಇದು ಬೈಯಿಂಗ್ ಝೋನ್ ಅಂತ ಇಟ್ಕೊಳ್ಳೋಣ. ಈ ಟೋಟಲ್ ಝೋನ್ ಏನಿದೆ ಇದು ನನ್ನ ಬೈಯಿಂಗ್ ಝೋನ್. ಸೊ ಇಲ್ಲಿ ನಾವು ಬೈಯಿಂಗ್ ಝೋನ್ ಬರೋವರೆಗೂ ವೇಟ್ ಮಾಡ್ತೀವಿ. ಸೊ ಬೈಯಿಂಗ್ ಝೋನ್ ಬಂದ ಮೇಲೆ ನಾವು ಕನ್ಫರ್ಮೇಷನ್ ತಗೊಂಡು ಬೈನ ಮಾಡ್ತೀವಿ. ಸೊ ವಿತೌಟ್ ಕನ್ಫರ್ಮೇಷನ್ನು ಬೈ ಮಾಡಲ್ಲ. ಅರ್ಥ ಆಗ್ತಾ ಇದೆಯಾ? ಸೊ ಇದು ಒಂದೇ ಟ್ರೇಡ್, ಫಿಫ್ಟೀನ್ ಮಿನಿಟಲ್ಲಿ ಒನ್ ಟ್ರೇಡ್. ಬೈಯಿಂಗ್ ಝೋನ್ಗೆ ಬರಬೇಕು ಅಥವಾ ಸೆಲ್ಲಿಂಗ್ ಝೋನ್ಗೆ ಬರಬೇಕು. ಸೆಲ್ಲಿಂಗ್ ಝೋನ್ಗೆ ಹೋದ ಮೇಲೆ ನಾನು ಇಲ್ಲಿ ಸೆಲ್ ಮಾಡ್ತೀನಿ, ಒಂದು ಟ್ರೇಡ್ ಆಯಿತು. ಐದರ್ ಆ ಸ್ಟಾಪ್ ಲಾಸ್ ಆಗಲಿ ಅಥವಾ ಪ್ರಾಫಿಟ್ ಆಗಲಿ, ಒಂದು ಟ್ರೇಡ್ ಆಯಿತು.
ಸೊ ಇಲ್ಲಿ ಮತ್ತೆ ಸೆಲ್ ಸೆಲ್ ಮಾಡಾದಮೇಲೆ ನಾನು ಒಂದು ಪ್ರಾಫಿಟ್ ಆದರೂ ಆಗಬೇಕು, ಒಂದು ಲಾಸ್ ಆಗಬೇಕು. ಇಲ್ಲಿ ಸೆಲ್ಲಿಂಗ್ ಝೋನಲ್ಲಿ ಸೆಲ್ ಮಾಡಿದೆ, ಕೆಳಗಡೆ ಮಾರ್ಕೆಟ್ ಬಂತು, ಸೊ ಪ್ರಾಫಿಟ್ ಆಯಿತು. ಮತ್ತೆ ನನ್ನ ಬೈಯಿಂಗ್ ಝೋನ್ಗೆ ಬಂತು ಫಿಫ್ಟೀನ್ ಮಿನಿಟ್ ಟೈಮ್ ಫ್ರೇಮಲ್ಲಿ. ಸೊ ಇಲ್ಲಿ ನಾನು ಕನ್ಫರ್ಮೇಷನ್ ತೊಗೊಂಡು ಬೈ ಮಾಡಿದ್ರೆ ಸೊ ನೆಕ್ಸ್ಟ್ ಡೇ ಮಾರ್ಕೆಟು ಇಲ್ಲಿಂದ ಗ್ಯಾಪ್ ಅಪ್ ಆಯಿತು. ಸೊ ಇದು ನನ್ನ ಪ್ರಾಫಿಟ್ ಆಯಿತು ನನಗೆ, ಓಕೆನಾ? ಸೊ ವಾಪಸ್ ಮಾರ್ಕೆಟ್ ಏನು ಮಾಡ್ತು? ಸೊ ಇಲ್ಲಿಂದ ಡೈರೆಕ್ಟ್ ಆಗಿ ಗ್ಯಾಪ್ ಅಪ್ ಆಗಿ ಫಿಫ್ಟೀನ್ ಮಿನಿಟ್ ಟೈಮ್ ಫ್ರೇಮಲ್ಲಿ ನನಗೆ ಏನು ಕಾಣಿಸ್ತಾ ಇದೆ? ಸೊ ಮಾರ್ಕೆಟ್ ಮತ್ತೆ ಈ ಹೈನ ಇಲ್ಲಿ ಬ್ರೇಕ್ ಮಾಡ್ತು. ಸೊ ಬ್ರೇಕ್ ಮಾಡಿದಾಗ ಮತ್ತೆ ನನ್ನ ಇಲ್ಲೆಲ್ಲೂ ನಾನು ಇಮಿಡಿಯೇಟ್ ಆಗಿ ಟ್ರೇಡ್ನ ತಗೊಳ್ಳಲ್ಲ, ಅರ್ಥ ಆಗ್ತಾ ಇದೆಯಾ? ಸೊ ಏನಿದ್ರು ನನ್ನ ಟ್ರೇಡು ನನ್ನ ಝೋನ್ಗೆ ಬಂದಾಗ ಮಾತ್ರ ನಾನು ಟ್ರೇಡ್ನ ತಗೋತೀನಿ. ಸೊ ಇದು ನನ್ನ ಬೈಯಿಂಗ್ ಝೋನ್ ಇದೆ. ಸೊ ಇಲ್ಲೆಲ್ಲೂ ನಾನು ಟ್ರೇಡ್ ತಗೊಳ್ಳಲ್ಲ, ವೇಟ್ ಮಾಡ್ತೀನಿ. ಸೊ ವಾಪಸ್ ಬೈಯಿಂಗ್ ಝೋನ್ಗೆ ಬಂತು, ಒಂದೇ ಟ್ರೇಡು. ಸೊ ಇಲ್ಲಿಂದ ಡೈರೆಕ್ಟಾಗಿ ಜಂಪ್ ಗ್ಯಾಪ್ ಅಪ್ ಆಯಿತು, ಜಂಪ್ ಮೇಲ್ಗಡೆ ಆಗಿದೆ, ಗ್ಯಾಪ್ ಅಪ್ ಆಗಿದೆ, ಓಕೆನಾ? ಸೊ ಇಲ್ಲಿ ಒಂದೇ ಟ್ರೇಡ್ ಆಯಿತು. ಮತ್ತೆ ಫಿಫ್ಟೀನ್ ಮಿನಿಟ್ ಟೈಮ್ ಫ್ರೇಮಲ್ಲಿ, ಸೊ ಫಿಫ್ಟೀನ್ ಮಿನಿಟ್ ಟೈಮ್ ಫ್ರೇಮಲ್ಲಿ ನನಗೆ ಮತ್ತೆ ಮಾರ್ಕೆಟ್ ಏನು ಮಾಡ್ತು, ಇಲ್ಲಿ ಇಂಟರ್ನಲ್ ಬ್ರೇಕ್ ಆಫ್ ಸ್ಟ್ರಕ್ಚರ್ ಆಯಿತು. ಸೊ ಇಲ್ಲಿಂದ ಮತ್ತೆ ನಾನು ಬೈ ಮಾಡ್ತೀನಿ. ಸೊ ಇಲ್ಲಿ ಪ್ರಾಫಿಟ್ ಬುಕ್ ಮಾಡ್ತೀನಿ. ಇಮಿಡಿಯೇಟಾಗಿ ಮಾರ್ಕೆಟು ಮತ್ತೆ ಸ್ಟಾಪ್ ಲಾಸ್ ತೊಗೊಳಕ್ಕೆ ಬಂತು. ನೆಕ್ಸ್ಟ್ ಡೇ ಮಾರ್ಕೆಟ್ ಏನು ಮಾಡ್ತು, ಇಲ್ಲಿಂದ ಮೇಲ್ಗಡೆ ಹೋಯಿತು. ಸೊ ಇಲ್ಲಿ ನಮಗೆ ಒಂದು ಬ್ರೇಕ್ ಆಫ್ ಸ್ಟ್ರಕ್ಚರ್ ಆಯಿತು. ಸೊ ಬ್ರೇಕ್ ಆಫ್ ಸ್ಟ್ರಕ್ಚರ್ ಆದ ಮೇಲೆ ವಾಪಸ್ ನನ್ನ ಬೈ ಝೋನ್ಗೆ ಮಾರ್ಕೆಟ್ ಬರಬೇಕು. ಸೊ ಬೈಯಿಂಗ್ ಝೋನ್ಗೆ ಇಲ್ಲಿ ಬಂತು. ಸೊ ಬೈಯಿಂಗ್ ಝೋನ್ಗೆ ಬಂದಾಗ ಸೊ ಇಲ್ಲಿ ಬೈ ಮಾಡಿದ್ರೆ ಸೊ ಮಾರ್ಕೆಟ್ ಇಲ್ಲಿಂದ ವಾಪಸ್ ಮೇಲ್ಗಡೆನೆ ಹೋಗಿದೆ. So fifteen minute is a best time frame, ಓಕೆನಾ? ಸೊ ಓವರ್ ಟ್ರೇಡಿಂಗು ಕಡಿಮೆ ಆಗುತ್ತೆ ಫಿಫ್ಟೀನ್ ಮಿನಿಟಲ್ಲಿ ಟ್ರೇಡ್ ಮಾಡಿದ್ರೆ, ಓವರ್ ಟ್ರೇಡಿಂಗು ಕಡಿಮೆ ಆಗುತ್ತೆ. ಯಾಕೆಂದರೆ ಫಿಫ್ಟೀನ್ ಮಿನಿಟಲ್ಲಿ ಸೆಟಪ್ ರೆಡಿ ಆಗಬೇಕು ಅಂದರೆ ಎಷ್ಟು ಕ್ಯಾಂಡಲ್ಲು ಕ್ರಿಯೇಟ್ ಆಗಬೇಕು. ಸೊ ಫಿಫ್ಟೀನ್ ಮಿನಿಟಲ್ಲಿ ಒನ್ ಕ್ಯಾಂಡಲ್ ಫಾರ್ಮ್ ಆಗುತ್ತೆ. ಸೊ ಫಾರ್ ಎಕ್ಸಾಂಪಲ್ ಇವಾಗ ನಂದು ಒಂದು ಸೆಟಪ್ ರೆಡಿ ಆಗಬೇಕು ಅಂದರೆ ಫಿಫ್ಟೀನ್ ಮಿನಿಟ್ ಟೈಮ್ ಫ್ರೇಮಲ್ಲಿ, ಸೊ ಇಲ್ಲೊಂದು ಫಿಫ್ಟೀನ್ ಮಿನಿಟ್ದು ಕೆಳಗಡೆಯಿಂದ ಬಂದರೆ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು ಹದಿನೈದು ಕ್ಯಾಂಡಲ್ ಫಿಫ್ಟೀನ್ ಮಿನಿಟಲ್ಲಿ ಹದಿನೈದು ಕ್ಯಾಂಡಲ್ಲು ಕ್ರಿಯೇಟ್ ಆದ ಮೇಲೆ ನನ್ನ ಸೆಟಪ್ ಬಂತು. ಸೊ ಅಲ್ಲಿವರೆಗೂ ನಾನು ಟ್ರೇಡ್ ಮಾಡ್ತೀನಾ? ಮಾಡಲ್ಲ, ಓಕೆನಾ? So fifteen minute time frame is a best time frame. So clear ಆಗಿ ನೀವು ಚಾರ್ಟ್ನ ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೇಕು ಅಂದರೆ ಫಿಫ್ಟೀನ್ ಮಿನಿಟ್ಗೆ ಜಂಪ್ ಆಗಿ, ಓಕೆನಾ? ಇದು ನನ್ನ ಅಭಿಪ್ರಾಯ, ನನ್ನ ಒಪಿನಿಯನ್ನು. ಸೊ ಯಾರ್ಯಾರು ಯಾವ್ಯಾವ ಟೈಮ್ ಫ್ರೇಮಲ್ಲಿ ಟ್ರೇಡ್ ಮಾಡ್ತೀರಾ, ಪ್ರಾಫಿಟೇಬಲ್ ಇದ್ದರೆ ಅದೇ ಟೈಮ್ ಫ್ರೇಮ್ ಕಂಟಿನ್ಯೂ ಮಾಡಿ. ಬಟ್ ನನ್ನ ಒಪಿನಿಯನ್ ಪ್ರಕಾರ ಫಿಫ್ಟೀನ್ ಮಿನಿಟ್ ನೀವು ಫಾರೆಕ್ಸ್ ಟ್ರೇಡಿಂಗ್ ಮಾಡಿ ಅಥವಾ ಇಂಡಿಯನ್ ಮಾರ್ಕೆಟ್ ಮಾಡಿ ಅಥವಾ ಕ್ರಿಪ್ಟೋ ಕರೆನ್ಸಿ ಟ್ರೇಡ್ ಮಾಡಿ, ಯಾವುದೇ ಟೈಮ್ ಯಾವುದೇ ಇದರಲ್ಲಿ ನೀವು ಟ್ರೇಡ್ ಮಾಡಿದ್ರು, ಫಾರೆಕ್ಸಲ್ಲಾದರೂ ಆಗಿರ್ಬೋದು, Indian market, crypto currency, so fifteen minute is a best time frame ಅಂತ ನನ್ನ ಒಂದು ಸಜೆಷನ್ ನಿಮಗೆ. ಸೊ ಓವರ್ ಟ್ರೇಡಿಂಗು ಜಾಸ್ತಿ ಆಗಲ್ಲ. ಸೊ ಸೆಟಪ್ ಬರೋವರೆಗೂ ಕಾಯಿರಿ, ಸೆಟಪ್ ಬಂದಮೇಲೆ ಟ್ರೇಡ್ನ ಮಾಡಿ. ಸೊ ಓವರ್ ಟ್ರೇಡಿಂಗ್ ಈ ಥರ ಕಡಿಮೆ ಮಾಡ್ಕೊಳ್ಳಿ. ಸೊ ಏನೇ ಡೌಟ್ ಇದ್ದರೂ ನನಗೆ. ಸೊ ಸ್ಮಾರ್ಟ್ ಮನಿ ಯಾರೆಲ್ಲ ಕಲ್ತಿಲ್ಲ, ಸೊ ಸ್ಮಾರ್ಟ್ ಮನಿ ಕಲಿಯೋರು, smart money concept, I C T concept ಕಲಿಯೋರು ನನಗೆ ಮೆಸೇಜ್ ಮಾಡಿ ವಾಟ್ಸಪ್ಪಲ್ಲಿ, ಓಕೆನಾ? ಸೊ ಮೆಸೇಜ್ ಮಾಡಿ, ನೀಟಾಗಿ ನಿಮಗೆ ನಾನು ಅಂಡರ್ಸ್ಟ್ಯಾಂಡ್ ಆಗೋವರೆಗೂ ನಾನು ಕಲಿಸ್ತೀನಿ, ಓಕೆನಾ? ಸೊ ನೀಟಾಗಿ ಕಲಿಸ್ತೀನಿ. ಸೊ ತುಂಬ ಕಡಿಮೆ, ಅತಿ ಕಡಿಮೆ ಫೀಸ್ ಇದೆ. ಸೊ ವಿಚಾರಿಸಿ, ಕಾಲ್ ಮಾಡಿ ವಿಚಾರಿಸಿ, ಓಕೆನಾ? Thank you.